ಜಿಲ್ಲಾಧಿಕಾರಿಗಳು ನೋಡಲೇಬೇಕಾದಂತಹ ಸ್ಟೋರಿ. ಕನಿಷ್ಠ ಮೂಲಭೂತ ಸೌಕರ್ಯಕ್ಕಾಗಿ ಅಂಗಲಾಚುತ್ತಿರುವ ಬೋವಿ ಸಮುದಾಯ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿ ಅರಣ್ಯ ಪಂಚಾಯಿತಿ ವ್ಯಾಪ್ತಿಯ ಬಣ್ಣದಹಳ್ಳಿ ಗ್ರಾಮದಲ್ಲಿ ಬೋವಿ ಸಮುದಾಯದ ಹತ್ತು ಹಲವು ಕುಟುಂಬಗಳು ವಾಸವಾಗಿದ್ದು, ಇವರು ಹಿಂದುಳಿದ ವರ್ಗದವರಾಗಿದ್ದು ಸುಮಾರು ಆರು ತಿಂಗಳಿಂದ ಕುಡಿಯಲು ನೀರು ಕಲ್ಪಿಸಿಕೊಟ್ಟಿಲ್ಲ. ಹೀಗಾದರೆ ನಾವು ಬದುಕುವುದಾದರೂ ಹೇಗೆ? ನಮ್ಮ ಮನೆಗಳಲ್ಲಿ ಮಕ್ಕಳು, ಬಾಣಂತಿಯರು ಇದ್ದಾರೆ. ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದಾದರೂ ಹೇಗೆ ತಿಳಿಯುತ್ತಿಲ್ಲ. ಅಧಿಕಾರಿಗಳ ಗಮನಕ್ಕೆ ತಂದರೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆಂದು ಸಮುದಾಯದ ಮಹಿಳೆಯರು ಕಣ್ಣೀರು ಹಾಕಿರುವ ಘಟನೆ ಕಂಡುಬಂದಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.
ಹೇಳಿ, ಸಮಸ್ಯೆಗಳು ಹೇಳಿ.
ಕುಡಿಯೋ ನೀರಿಂದ ಕುಡಿಯೋ ನೀರಿಗೆ ನೀರು ಕೊಡ್ತಾ ಇಲ್ಲ. ನೀರು ಬೇಡ ಅನ್ನೋರಿಗೆ ನೀರು ಬಿಟ್ಟು ತುಂಬ ತೊಂದರೆ ಕೊಡ್ತವ್ರೆ. ಟ್ಯಾಂಕು ನಮ್ಮ ಜಾಗದಲ್ಲೇ ಮಡ್ಗವ್ರೆ. ನೀರೆಲ್ಲ ಮನೆಗೆ ಬಂದು ನೀರು ತುಂಬ್ಕೊತವೆ. ಒಂದು ಮೂರು ಮನೆಯವ್ರಿಗೆ ಮೇಲ್ಗಡೆಯವ್ರಿಗೆ ಪಾಪ ಅವ್ರು ಕುಡಿಯೋಕೆ ನೀರೇ ಇಲ್ಲ ಸಹ. ಅವ್ರು ತುಂಬ ಸಮಸ್ಯೆ ಇದೆ. ಮಕ್ಕಳು ಬಾಣ್ತಿ ಎಲ್ಲ ಇದ್ದಾರೆ. ಅವ್ರಿಗೆ ನೀರಿಲ್ಲ ಅಂತ ಒದ್ದಾಡ್ತಾರೆ. ಗೇಟ್ ವಾಲ್ ಮುರ್ದಾಕವ್ರೆ. ಅವರು ಎಲ್ಗೋಗ್ಬೇಕು ಸಹ ನೀರಿಗೆ? ನಮಗೆ ನೋಡ್ರೆ ನೀರು ಬೇಕು ಅಂತ ನೀರು ತುಂಬಿಸೋದು ಬಿಡೋದು ಈ ಥರ ಉದ್ದೇಶಪೂರ್ವಕವಾಗಿ ದನ ಕಟ್ಟೋದೆಲ್ಲನೂ ಬಂದು ನಿಂತ್ಕೊತವೆ. ನಾವು ಎಲ್ಗೋಗೋಣ ಈ ಥರ ಸಮಸ್ಯೆ.
ಬಂಡಹಳ್ಳಿ ಗ್ರಾಮ, ಇದು ಆರಣಿ ಪಂಚಾಯಿತಿ. ನಮ್ಮನೆ ಹತ್ರ ನೀರು ಬಿಟ್ಟು ಆಗಲೇ ಆರು ತಿಂಗಳಾಗಿದೆ ಸರ್. ನಮಗೆ ನೀರಿಂದು ತೊಂದರೆ ಇದೆ. ನಮಗೆ ಆರು ತಿಂಗಳಿಂದ ಕುಡಿಯೋಕ್ಕೂ ನೀರಿಲ್ಲ. ಮಗು ಬಾಣ್ತಿ ಇದ್ದಾರೆ, ಮಗು ಬಾಣ್ತಿಗೂ ನೀರಿಲ್ಲ.